ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಇವತ್ತು ನಮ್ಮಣ್ಣವ್ರ ಮನೆಯಲ್ಲಿ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಎಲ್ಲ ಮಾಡಿದರು. ಏಂತಕ್ಕೆ ಅಂತ ಕೇಳಿದ್ದಕ್ಕೆ ಇವತ್ತು ನರಸಿಂಹಸ್ವಾಮಿ ತೇರು ಅಂತ ಹೇಳಿದ್ರು. ಇವತ್ತು ನರಸಿಂಹಸ್ವಾಮಿ ಜಾತ್ರೆ ಮಹೋತ್ಸವ. ಪಾನಕ, ಮಜ್ಜಿಗೆ ಎಲ್ಲ ನಾವು ಕುಡ್ಕೊಂಡು ನೋಡಿ, ಇವರು ಹೆಂಗ್ಸಮ್ಮಣ್ಣ ಅಂತ, ಅಲ್ಲಿರೋದು ನಮ್ಮ ಅಣ್ಣನ ಮಕ್ಕಳು, ಈ ಕಡೆ ಇರೋದು ನಮ್ಮ ನಾರಾಯಣಿ ಅಣ್ಣ. ನಾನು ಪಾನಕ ಎಲ್ಲ ಕುಡ್ಕೊಂಡು ಮಜ್ ಮಜ್ಜಿಗೆ, ಹೆಸರುಬೇಳೆ ಎಲ್ಲ ತಿನ್ಕೊಂಡು, ಇವರೇ ನಮ್ಮಣ್ಣ ಚಂದ್ರಣ್ಣ ಅಂತ. ಅಲ್ಲಿಂದ ಹೊಲ್ಟು ಕೆಂಪೇಗೌಡ ಸರ್ಕಲ್ಗೆ ಬಂದು ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಸಾವನದುರ್ಗ ಬೆಟ್ಟದ ಕಡೆ ಹೊಲ್ಟು. ಸಾವನದುರ್ಗ ಬೆಟ್ಟ ಎಂಟ್ರೆನ್ಸು. ಅಲ್ಲಿಂದ ಮುಂದೆ ಹೋಯ್ತಿದ್ದಂಗೆ ಜಡೆ ಆಲದ ಮರ ಬರುತ್ತೆ. ಎಲ್ಲರೂ ಕೈ ಮುಕ್ಕೊಳ್ಳಿ. ಮುಂದೆ ಅಲ್ಲೂ ಪಾನಕ ಮಜ್ಜಿಗೆ ಎಲ್ಲ ಮಾಡ್ತಿದ್ರು. ಮುಂದೆ ಹೋಗ್ತಾ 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 ಬೆಟ್ಟ ಬಂದೇ ಬಿಟ್ಟು ಇನ್ನೇನು ಸಾವನದುರ್ಗ ಬೆಟ್ಟಕ್ಕೆ ಬಂದು ಇದೇ ನೋಡಿ ಕಾಲಭೈರವೇಶ್ವರನ ದೇವಸ್ಥಾನ. ಅಲ್ಲಿಂದ ಮುಂದೆ ಹೋಗಿ ಗಾಡಿ ಪಾರ್ಕ್ ಮಾಡೋಣ ಅಂತ ಹೋದೋ, ಪಾರ್ಕ್ ಮಾಡ್ದೋ. ಹೆಸ್ರು ಅವರೆಕಾಳು ಮುದ್ದೆ ಚೆನ್ನಾಗೇ ಮಾಡಿದರು, ಸ್ಮೆಲ್ ಬರ್ತಾಯಿತ್ತು. ಅಲ್ಲಿಂದ ಮುಂದೆ ಹೋದೋ ಜಾತ್ರೆ ನೋಡಿ, ಬ್ಯಾಗು ಐಟಮ್ಸ್ಗಳೆಲ್ಲ ಹಾಕಿದ್ರು, ಚೆನ್ನಾಗಿರೋ ಪಾತ್ರೆ ಪಿಟಾಣಿಗಳು ಎಲ್ಲ ಹಾಕಿದ್ರು ಜಾತ್ರೆಯಲ್ಲಿ. ಮುಂದೆ ನಾವು ಹಂಗೆ ಜಾತ್ರೆಯಲ್ಲಿ ಹೋಗ್ತಾ ಇದ್ದೋ ಎಲ್ಲರೂ. ಮುಂದೆ ಹೋಗ್ತಾ ಹೋಗ್ತಾ ನೋಡಿ ಎಲ್ಲ ಜಾತ್ರೆ ಹೆಂಗೆ ಹಾಕಿದ್ರು ಅಂತ ಸಖತ್ತಾಗಿ ಹಾಕಿದ್ರು. ಇವಾಗ ಜನ ಕಮ್ಮಿ. ಮುಂದೆ ಜಾತ್ರೆದು ಬೋರ್ಡ್ ಹಾಕಿದ್ರು, ಶ್ರೀ ನರಸಿಂಹಸ್ವಾಮಿ ಜಾತ್ರೆ ಮಹೋತ್ಸವ ಅಂತ. ನೋಡಿ ನಮ್ಮ ಪರಿಚಯ ಇರೋರ ಅಂಗಡಿ ಹಾಕಿದ್ರು. ಅಲ್ಲಿಂದ ಮುಂದೆ ಹೋದೋ, ಪ್ರಸಾದ ಇಸ್ಕೊಂಡು ಎಲ್ಲ ಪ್ರಸಾದ ತಿಂದು ರಸಾಯನ ಮಾಡಿದರು. ಸಖತ್ತಾಗಿತ್ತು ಮಾತ್ರ ರಸಾಯನ, ಎಲ್ಲ ಥರ ವೆರೈಟಿ ಫುಡ್ಸ್ ಹಾಕಿ ಮಾಡಿದರು. ನಾನು, ನಮ್ಮ ನಾರಾಯಣಿ ಅಣ್ಣ, ನಮ್ಮ ಪಾದಮಾಮ ಎಲ್ಲ ಈಸ್ಕೊಂಡು ತಿನ್ಕೊಂಡು ಹಂಗೆ ಮುಂದೆ ಹೋದೋ. ನರಸಿಂಹಸ್ವಾಮಿ ದೇವಸ್ಥಾನ ಇದು. ಮುಂದೆ ಹೋಗಿ ಚಪ್ಪಲಿ ಬಿಟ್ಬಿಟ್ಟು ಕಾಲು ವಾಶ್ ಮಾಡಿಕೊಂಡು ಕಾಲು ವಾಶ್ ಮಾಡಿಕೊಂಡು ಕಾಲು ವಾಶ್ ಮಾಡಿಕೊಂಡು ಒಳಗಡೆ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೋ. ಅಲ್ಲಿ ಎರಡು ಬೋರ್ಡ್ ಹಾಕಿದ್ರು, ವಿಶೇಷ ದರ್ಶನಕ್ಕೆ ದಾರಿ, ಧರ್ಮ ದರ್ಶನಕ್ಕೆ ದಾರಿ ಅಂತ. ನಾವು ಧರ್ಮ ದರ್ಶನದ ಕಡೆ ನೋಡ್ದೋ, ಫುಲ್ಲು ಟ್ರಾ ಜನ ಜಾಸ್ತಿ ಇದ್ದರು. ಮುಂದೆನೇ ಕೈ ಮುಕ್ಕೊಂಡು ಪ್ರಸಾದ ತಿನ್ನೋಣ ಅಂತ ಹೋದೋ. ನೋಡಿ ಅವರೇ ನಮ್ಮ ಚಂದ್ರಣ್ಣ, ಅಲ್ಲೇ ಪ್ರಸಾದ ತಿಂತಾಯಿದ್ರು. ನಾವು ಕ್ಯೂವಲ್ಲಿ ನಿಂತ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ. ಹೋದೋ ನಾನು, ನಮ್ಮ ಪಾದಮಾಮ, ನಾರಾಯಣಿ ಅಣ್ಣ ಎಲ್ಲ ಹೋದೋ. ಹೋಗ್ಬಿಟ್ಟು ಪ್ರಸಾದ ಈಸ್ಕೊಳ್ಳೋಣ ಅಂತ ಹೋದೋ. ನಾವು ಕ್ಯೂವಲ್ಲಿ ಈಸ್ಕೊಂಡು ಬಾತ್ ಮಾತ್ರ ಗಮ್ಮಂತಾಯಿತು ತಿನ್ನೋ ಮುಂಚೆಗೇನೆ. ಒಂದು ವಾಟ್ರ್ ಪ್ಯಾಕೆಟ್ ಕೊಟ್ಟರು, ಮತ್ತು ಕೇಸರಿ ಬಾತ್ ಕೊಟ್ಟಿದ್ದರು. ಅದೇ ನೋಡಿ ನರಸಿಂಹಸ್ವಾಮಿ ತೇರು. ಅಲ್ಲಿಂದ ಮುಂದೆ ಹೋಗಿ ರೆಸ್ಟ್ ಮಾಡ್ದೋ ಹುಣಸೆ ಮರದ ಕೆಳಗಡೆ. ಅಲ್ಲಿಂದ ಮುಂದೆ ಬಂದು ತಿರ್ಗಾ ದರ್ಶನ ಮಾಡಿಕೊಂಡು ದೇವ್ರ ದರ್ಶನ ಆಚೆನೇ ತಂದಿದ್ದರು. ಅಲ್ಲಿಂದ ಮುಂದೆ ಜನ ಫುಲ್ಲು, ಅಲ್ಲಿ ಕುದುರೆ ಮೇಲೆ ಕುಂಡ್ರಿಸೋದು ಮಕ್ಕಳನ್ನ ಅದೆಲ್ಲ ಮಾಡ್ತಾಯಿದ್ರು. ಮುಂದೆ ನೋಡಿಕೊಂಡು ಜನಗಳು ಇವಾಗ ಜಾಸ್ತಿ ಆಗ್ತಾಯಿದ್ರು. ನೋಡಿ ಹಂಗೆ ನೋಡ್ತಾ ಇದ್ದೀರಲ್ಲ ನೀವೇನೇನೆ, ವಾಪಸ್ ಆಗ್ತಾಯಿದೆ. ಅಲ್ಲಿ ಮುಂದೆ ಅವರೆಕಾಳು ಮುದ್ದೆ ಎಲ್ಲ ಮಾಡಿದರು. ಅಲ್ಲಿ ಊಟ ಮಾಡೋಣ ಅಂತ ಬಂದೆ. ನೋಡಿ ಊಟಕ್ಕೆ ಹೋಗ್ತಾ ಇದ್ದೀನಿ ಈಗ. ಊಟಕ್ಕೆ ಹೋಗಿ ಕೂತಿದ್ದೀನಿ ಪಂಕ್ತಿಲಿ. ಎಲೆ ಕೊಟ್ಟರು ಇವಾಗ.
ಎಲೆ ಇಸ್ಕೊಂಡು ವಾಟ್ರ್ ಬಾಟ್ಲು ಕೊಟ್ಟರು. ಯಾವ ಫಂಕ್ಷನಲ್ಲೂ ಯಾವುದೂ ಇದಿಲ್ವೇನೋ ಆ ಥರ ಕೊಟ್ಟರು ನೋಡಿ ಮುದ್ದೆ. ಅವರೆಕಾಳು ಸಾರು ಘಮ್ ಅಂತಾಯಿತು. ನಾನಂತೂ ಎರಡೆರಡು ಸಲ ಹಾಕ್ಸ್ಕೊಂಡೆ ಅವರೆಕಾಳು. ಮತ್ತು ರೈಸು, ತಿಳಿ ಸಾಂಬಾರು. ನೋಡಿ ತಿಳಿ ಸಾಂಬಾರು ಸಖತ್ತಾಗಿತ್ತು. ಊಟ ಮಾಡ್ಕೊಂಡು ಆಚೆ ಬಂದೆ. ಅಲ್ಲಿಂದ ಮುಂದೆ ಬಂದರೆ ಗಾಡಿ ತೆಗಿಯೋಣ ಅಂತ ಹೋದೋ, ಫುಲ್ಲು ಟ್ರಾಫಿಕ್ಕು. ಅಲ್ಲಿಂದ ಟ್ರಾಫಿಕ್ಕಿಂದ ಮುಂದೆ ಬರೋಷ್ಟ್ರಲ್ಲಿ ಡ್ರೈವ್ ಮಾಡಿಕೊಂಡು ಸಾಕಾಗೋಯ್ತು. ನೋಡಿ ಇಷ್ಟು ಫ್ರೆಂಡ್ಸ್ ಇವತ್ತು.